ಹಾಗೂ ಈ ದಿವಸ ಒಂದು ಸಂತೋಷಕರ ಹಾಗೂ ದುಃಖಕರವಾದಂತಹ ಒಂದು ದಿವಸ. ಇಂದು ISKCON ಸಂಸ್ಥೆಯ ಒಬ್ಬ ಹಿರಿಯ ಭಕ್ತರಾದಂಥವರು ಪರಮಪೂಜ್ಯ ಗೋಪಾಲಕೃಷ್ಣ ಗೋಸ್ವಾಮಿ ಮಹಾರಾಜರು ಅವರ ದೇಹತ್ಯಾಗವನ್ನು ಮಾಡಿದ್ರು. ಸುಮಾರು 70ಕ್ಕಿಂತ ಹೆಚ್ಚು ವಯಸ್ಸಾಗಿತ್ತು. ಅವರ ಭಾವಚಿತ್ರ ಅಲ್ಲಿ ಟಿವಿಯಲ್ಲಿ ಕಾಣ್ತಾ ಇದೆ. ಅದರಿಂದ ಈ ದಿವಸ ಅವರ ಒಂದು ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ತಿಳಿಲಿಕ್ಕೆ ಪ್ರಯತ್ನ ಮಾಡೋಣ. ಪರಮಪೂಜ್ಯ ಗೋಪಾಲಕೃಷ್ಣ ಗೋಸ್ವಾಮಿ ಮಹಾರಾಜರು 1944, 1944ರಲ್ಲಿ ಆಗಸ್ಟ್ 14 ಅನ್ನದ ಏಕಾದಶಿ ದಿವಸದಂದು ನ್ಯೂ ಡೆಲ್ಲಿಯಲ್ಲಿ ಜನಿಸಿದ್ರು. ಅವರ ತಂದೆ ಆನಂದ್ ಸ್ವರೂಪ್ ಅವರೊಬ್ಬ ನೇವಲ್ ಆಫೀಸರ್, ನೇವಿಯಲ್ಲಿ ಆಫೀಸರ್ ಆಗಿದ್ದರು. ಅವರ ಮಗನಾಗಿ ಜನಿಸಿದ್ರು. ಅವರ ತಂದೆ ತಾಯಿ ಅವರಿಗೆ ಗೋಪಾಲ್ ಕೃಷ್ಣ ಅಂತ ಹೆಸರಿಟ್ಟರು. ಅವರ ಜನ್ಮನಾಮ ಗೋಪಾಲ್ ಕೃಷ್ಣ. ಕಾಲಕ್ರಮೇಣ ತುಂಬ ಬುದ್ಧಿವಂತರಾಗಿದ್ದರು. ವಿದ್ಯಾಭ್ಯಾಸ ಮಾಡಿ ಡೆಲ್ಲಿ ಯೂನಿವರ್ಸಿಟಿಯಿಂದ BAಯನ್ನು ಪಡೆದರು. ಅನಂತರ ಅವರು ಕೆನಡಾಗೆ ಹೋದರು, ಫ್ರಾನ್ಸ್ಗೆ ಹೋದರು. ಫ್ರಾನ್ಸಲ್ಲಿ ಸೋರ್ಬೋನ್ ಯೂನಿವರ್ಸಿಟಿಯಲ್ಲಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ MBAಯನ್ನು ಮುಗಿಸ್ಕೊಂಡ್ರು. ಅನಂತರ ಮಾಂಟ್ರಿಯಲ್ ಯೂನಿವರ್ಸಿಟಿಯಿಂದ ಮ್ಯಾಗ್ರಿಲ್ ಯೂನಿವರ್ಸಿಟಿ ಮಾಂಟ್ರಿಯಲಲ್ಲಿ ಅಲ್ಲಿ ಕೂಡ ಅವರು MBA ಮಾಡಿದ್ರು, ಅಂದರೆ ಡಬಲ್ MBA ಮಾಡಿದ್ರು. ಆದರೂ ಅಲ್ಲಿ ಅವರಿಗೆ ಆಧ್ಯಾತ್ಮಿಕ ಚಿಂತನೆ ಅನ್ನೋದು ಆಸಕ್ತಿ ಇತ್ತು. ವಾರ ವಾರ ಬೇರೆ ಬೇರೆ ಮಂದಿರಗಳಿಗೆ ಹೋಗ್ತಾಯಿದ್ರು, ಗುರುದ್ವಾರಕ್ಕೆ ಹೋಗ್ತಾಯಿದ್ರು, ಚರ್ಚ್ಗಳಿಗೆ ಹೋಗ್ತಾಯಿದ್ರು. ಭಗವಂತ ಯಾರು ಅಂತ ತಿಳ್ಕೊಬೇಕು ಅಂತ ಆಸಕ್ತಿ ಇತ್ತು. 1968, 1968ರಲ್ಲಿ ಅಲ್ಲಿ ಮಾಂಟ್ರಿಯಲಲ್ಲಿ ISKCON temple ಇತ್ತು. ಅಲ್ಲಿ ಪ್ರಭುಪಾದರು ಅಲ್ಲಿಗೆ ಬರ್ತಾಯಿದ್ರು. ಆಗ ಮಾಂಟ್ರಿಯಲ್ ಟೆಂಪಲ್ ಪ್ರೆಸಿಡೆಂಟ್ ಅವ್ರಿಗೆ ಹೇಳ್ತಾರೆ, ನಮ್ಮ ಗುರುಗಳು ಬರ್ತಾ ಇದ್ದಾರೆ, ಆಚಾರ್ಯರು ಬರ್ತಾ ಇದ್ದಾರೆ, ನೀನು ಬಂದು ಅವರ ದರ್ಶನ ಪಡ್ಕೋ ಅಂತ ಹೇಳಿರ್ತಾರೆ. ಹಾಗೆಯೇ ಜೂನ್ 1, 1968 ಅಂದು ಗೋಪಾಲಕೃಷ್ಣ ಅಲ್ಲಿ ಬಂದು ಸೇವೆ ಮಾಡ್ತಾ ಇರ್ತಾರೆ. ಕೇಳ್ತಾರೆ ಪ್ರೆಸಿಡೆಂಟ್ನ, ಏನಾದರೂ ಪ್ರಭುಪಾದರಿಗೆ ಸೇವೆ ಮಾಡುವಂಥ ಅವಕಾಶ ಸಿಗುತ್ತಾ ಅಂತ.
ಪ್ರೆಸಿಡೆಂಟ್ ಹೇಳ್ತಾರೆ, ಹೌದು, ಪ್ರಭುಪಾದರು ಈ ಒಂದು ಅಪಾರ್ಟ್ಮೆಂಟಲ್ಲಿದ್ದಾರೆ, ಅಪಾರ್ಟ್ಮೆಂಟನ್ನು ಶುಚೀಕರಣ ಮಾಡು ಅಂತ ಸಲಹೆ ಕೊಡ್ತಾರೆ. ಹಾಗೆಯೇ ಗೋಪಾಲಕೃಷ್ಣ ಅವರ ಪ್ರಥಮ ಸೇವೆ ಪ್ರಭುಪಾದರಿಗೆ ಅವರ ಅಪಾರ್ಟ್ಮೆಂಟನ್ನು ಶುಚೀಕರಣ ಮಾಡುವಂಥದ್ದು. ತುಂಬ ಶ್ರದ್ಧೆಯಿಂದ ಶುಚೀಕರಣ ಮಾಡ್ತಾರೆ. ನಂತರ ಪ್ರಭುಪಾದರು ಬಂದಾಗ ತುಂಬ ಶ್ರದ್ಧೆಯಿಂದ ಬಂದು ಅವರ ಪ್ರವಚನಗಳನ್ನು ಕೇಳಿಸ್ಕೋತಾರೆ. ಶ್ರೀಲ ಪ್ರಭುಪಾದರು ಸುಮಾರು 3 ತಿಂಗಳು ಅಲ್ಲಿ ಮಾಂಟ್ರಿಯಲಲ್ಲಿ ಇರ್ತಾರೆ. ಆಗ ಪ್ರತಿ ದಿವಸ ಗೋಪಾಲಕೃಷ್ಣ ಅವರು ಬಂದು ಮುಂದೆ ಕೂತ್ಕೊಂಡು ಅವರ ಪ್ರವಚನಗಳನ್ನು ಕೇಳಿಸ್ತಾ ಇದ್ರು. ಅನೇಕ ಜನರು ಬರ್ತಾಯಿದ್ರು, ಹೋಗ್ತಾಯಿದ್ರು. ಅಲ್ಲಿ ಸತತವಾಗಿ ಗೋಪಾಲಕೃಷ್ಣ ಅವರು ಆ ಉಪದೇಶಗಳನ್ನು ಕೇಳಿಸ್ಕೊತಾ ಇದ್ರು. ಅನಂತರ ಪ್ರಭುಪಾದರು ಕೂಡ ತುಂಬ ಸಂತೋಷ ಆಗ್ತಾಯಿತ್ತು ಈ ವ್ಯಕ್ತಿಯ ಒಂದು ಉತ್ಸಾಹದಿಂದ. ಅನಂತರ ಪ್ರಭುಪಾದರು ಅಲ್ಲಿಂದ ಹೊರಡ್ತಾರೆ. ಅನಂತರ ಇವರು ಕೂಡ ಅವರ MBA ಮುಗಿಸಿದ ಮೇಲೆ ಪೆಪ್ಸಿ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಒಂದು ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಆದರೂ ಕೂಡ ಪ್ರಭುಪಾದರು ಹೇಳಿದಂಥ ಉಪದೇಶಗಳು, ಅವರ ಪ್ರವಚನಗಳು ಅವರ ಮನಸ್ಸಲ್ಲಿ ಆಕರ್ಷಿತರಾಗಿ ನಾನು ಈ ಒಂದು ಸಂಸ್ಥೆಯ ಮುಖಾಂತರ ಬೆಳಿಬೇಕು ಅಂತ ಅವರ ಮನಸ್ಸಲ್ಲಿ ಮುಂದಾಗಿರುತ್ತೆ. ಪ್ರಭುಪಾದರು ಕೂಡ ಸುಮಾರು 3 ಪತ್ರಗಳನ್ನು ಬರೆದಿರ್ತಾರೆ. ಅವರ ಜೊತೆ ನೇರವಾದ ಪತ್ರಗಳನ್ನು ಬರೀತಾ ಸಂವಾದ ಮಾಡ್ತಾ ಇರ್ತಾರೆ. ಹಾಗೆಯೇ ಪ್ರಭುಪಾದರು ಅವರಿಗೆ ದೀಕ್ಷೆಯನ್ನು ಕೂಡ ಕೊಡ್ತಾರೆ. 1969, 1969 May 27 ಅಂದು ಶ್ರೀಲ ಪ್ರಭುಪಾದರವರಿಗೆ ಗೋಪಾಲಕೃಷ್ಣ ದಾಸ್ ಅಂತ ಅವರಿಗೆ ದೀಕ್ಷಾನಾಮವನ್ನು ಕೊಡ್ತಾರೆ. ಪ್ರಭುಪಾದ ಹೇಳ್ತಾರೆ, ನಿನ್ನ ಹೆಸರೇ ಗೋಪಾಲಕೃಷ್ಣ ಅಂತಿದೆ, ತಿರ್ಗಾ ನಿನ್ನ ಹೆಸರು ಬದಲಾಯಿಸೋ ಅವಶ್ಯಕತೆ ಇಲ್ಲ, ಇನ್ನು ಗೋಪಾಲಕೃಷ್ಣ ಲೇಖ ಗೋಪಾಲಕೃಷ್ಣ ದಾಸ್, ಭಗವಂತನ ದಾಸ ನೀನು ಅಂತ ಹೇಳಿ ಅವರಿಗೆ ದೀಕ್ಷಾನಾಮವನ್ನು ಕೊಡ್ತಾರೆ. ಅನಂತರ ಅವರು ಕೂಡ ತಮ್ಮ ಕೆಲಸವನ್ನು ಬಿಟ್ಟು ಅವರು ಮಾಂಟ್ರಿಯಲ್ ಮಂದಿರದಲ್ಲಿ ಪೂರ್ಣವಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಪ್ರಯತ್ನ ಮುಂದಾಗ್ತಾರೆ. ಹೀಗೆ ಅಂದರೆ 25 ವರ್ಷಕ್ಕೆ ಅವರು ಮಂದಿರವನ್ನು ಸೇರ್ತಾ ಇದ್ದಾರೆ ಹಾಗೂ ದೀಕ್ಷೆ ಕೂಡ ಪಡೆದಿದ್ದಾರೆ. ಅನಂತರ ಮಂದಿರದಲ್ಲಿ ಯಾವಾಗೆಲ್ಲ ಪ್ರಭುಪಾದರು ಬರ್ತಾಯಿದ್ರು, ಪ್ರಭುಪಾದ ಸೆಕ್ರೆಟರಿ ಆಗಿ ಅವರು ಸೇವೆಗಳನ್ನು ಸಲ್ಲಿಸ್ತಾ ಇದ್ರು. ಅನಂತರ 1975 31 ವರ್ಷ ಆದಾಗ ಶ್ರೀ ಪ್ರಭುಪಾದರವ್ರಿಗೆ ಹೇಳ್ತಾರೆ, ನೀನು ಭಾರತಕ್ಕೆ ಹೋಗಬೇಕು. ಮತ್ತು ಅವ್ರನ್ನ ಭಾರತದ GBC ಆಗಿ ನೇಮಿಸ್ತಾರೆ. ಸೊ GBC ಅನ್ನುವಂಥದ್ದು ISKCON ಸಂಸ್ಥೆಯ ಒಂದು ದೊಡ್ಡ ಪದವಿ. ಇಲ್ಲಿ ನೇಮಿಸ್ಬಿಟ್ಟು ನೀನು ಭಾರತದಲ್ಲಿ ಮಂದಿರಗಳು ನಿರ್ಮಾಣ ಆಗ್ತಾ ಇದೆ, ವೃಂದಾವನದಲ್ಲಿ, ಬಾಂಬೆಯಲ್ಲಿ, ಹೈದರಾಬಾದಲ್ಲಿ ಹಾಗೂ ಮಾಯಾಪುರದಲ್ಲಿ, ಇದೆಲ್ಲರ ಮೇಲ್ವಿಚಾರಣೆ ನೀನು ಮಾಡ್ಕೋಬೇಕು ಅನ್ನುವಂತಹ ಆದೇಶವನ್ನು ಕೊಡ್ತಾರೆ. ಹಾಗೆಯೇ ಅವರ ಆದೇಶಾನುಸಾರ ಗೋಪಾಲಕೃಷ್ಣ ದಾಸ್ ಅವರು ಮಾಂಟ್ರಿಯಲಿಂದ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದು ನಾನಾ ರೀತಿಯ ಸೇವೆಗಳನ್ನು ಸಲ್ಲಿಸ್ತಾರೆ. ಮುಖ್ಯವಾಗಿ ಅವ್ರು ಹೇಳಿರ್ತಾರೆ, ಇಲ್ಲಿ ಭಾರತದಲ್ಲಿ ಈ ಗ್ರಂಥಗಳ ಪ್ರಚಾರ ಅಷ್ಟು ಪ್ರಚಾರ ಆಗ್ತಾ ಇಲ್ಲ, ವಿತರಣೆ ಆಗ್ತಾ ಇಲ್ಲ, ಆದಷ್ಟು ನೀ ಗ್ರಂಥಗಳನ್ನು ಮುದ್ರಣಿಕೆ ಮಾಡು ಹಾಗೂ ಅದರ ಪ್ರಚಾರವನ್ನು ಮಾಡು ಅಂತ. ಹಾಗೆಯೇ ಗೋಪಾಲಕೃಷ್ಣ ದಾಸ್ ಅವರು ಆ ಸಮಯದಲ್ಲಿ ಮೊದಲ ಬಾರಿ ಆ srimadbhagavatam ನ್ನು ಆಂಗ್ಲ ಭಾಷೆಯಿಂದ ಹಿಂದಿ ಭಾಷೆಗೆ ಅನುವಾದ ಮಾಡ್ತಾರೆ ಹಾಗೂ ಅದನ್ನು ಪ್ರಭುಪಾದರಿಗೆ ನೀಡ್ತಾರೆ. ಸೊ ಪ್ರಭುಪಾದರಿಗೆ ಆ ಪ್ರಥಮ ಸ್ಕಂದವನ್ನು ನೀಡಿದಾಗ ಶ್ರೀ ಪ್ರಭುಪಾದರಿಗೆ ತುಂಬ ಸಂತೋಷ ಆಗುತ್ತೆ. ಈಗ ಪ್ರಭುಪಾದರ ಜೀವನ ಇಷ್ಟೇ ಇದ್ದಿದ್ದು, ಗ್ರಂಥಗಳು ಪ್ರಚಾರ ಆಗಬೇಕು, ಯಾಕೆಂದರೆ ನನ್ನ ಗುರುಗಳ ಆದೇಶ ಇದೆ. ಅದರಿಂದ ಎಲ್ಲ ಶಿಷ್ಯಂದರು, ಪ್ರಭುಪಾದರ ಶಿಷ್ಯಂದರು ಪ್ರಯತ್ನ ಮಾಡ್ತಾಯಿದ್ರು, ಗ್ರಂಥಗಳನ್ನು ಮುದ್ರಣಿಕೆ ಮಾಡಬೇಕು ಹಾಗೂ ಅದರ ಪ್ರಚಾರವನ್ನು ಮಾಡಬೇಕು, ವಿತರಣೆ ಮಾಡಬೇಕು ಅಂತ. ಪ್ರಭುಪಾದ ಹೇಳ್ತಾರೆ, ಇದಂ ಹಿ ಪುಂಸಸ್ ತಪಸ್ಯ ಶುನಸ್ಯ ಈತ ಸ್ವಿಸ್ತಸ್ಯ ಸುಕ್ತಸ್ಯ ಚ ಬುದ್ಧಿದತ್ತಯೋ. ಪ್ರಭುಪಾದ ಹೇಳ್ತಾರೆ, ನೀನೇನೆಲ್ಲ ಮಾರ್ಕೆಟಿಂಗ್ ಕಲ್ತಿದ್ಯಾ, MBA ಕಲ್ತಿದ್ಯಾ, ಆ ಬುದ್ಧಿವಂತಿಕೆಯನ್ನು ಈ ಗ್ರಂಥಗಳನ್ನು bhagavadgita ಭಾಗವತನ ವಿತರಣೆ ಮಾಡಲಿಕ್ಕೆ ಉಪಯೋಗ ಮಾಡು ಅಂತ ಹೇಳ್ತಾರೆ. ಯಾವುದೇ ರೀತಿಯ ಭೌತಿಕ ವಿದ್ಯಾಭ್ಯಾಸ ಅದು ವ್ಯರ್ಥ ಅಲ್ಲ. ಸೊ ಪ್ರಭುಪಾದರು ತೋರಿಸ್ಕೊಟ್ರು, ಎಂತಹ ವಿದ್ಯೆಯಲ್ಲಿ, ಭೌತಿಕ ವಿದ್ಯೆಯಲ್ಲಿ ಅದನ್ನು ನಾವು krishna ಭಕ್ತಿಗೆ ಉಪಯೋಗ ಮಾಡಬೇಕು. ಈ ಥರ ಡಬಲ್ MBA ಮಾಡಿದಂಥವರು ಮಾರ್ಕೆಟಿಂಗನ್ನು ಇಲ್ಲಿ ISKCON marketing ಮಾಡಲಿಕ್ಕೆ ಶುರು ಮಾಡಿದ್ರು ಭಾರತಕ್ಕೆ ಬಂದ್ಬಿಟ್ಟು. ಅನಂತರ 1976ರಲ್ಲಿ ಶ್ರೀಲ ಪ್ರಭುಪಾದರು ಗೋಪಾಲಕೃಷ್ಣ ಮಹಾರಾಜ ಅವರು ಮಾಡಿದಂತಹ ಒಂದು ಅವರ ಒಂದು ಕೊಡುಗೆಯನ್ನು ಗಮನಿಸಿ ಇನ್ನೂ ಜಾಸ್ತಿ ಜವಾಬ್ದಾರಿಗಳನ್ನು ಕೊಡ್ತಾರೆ. ಅವರನ್ನು ರಷ್ಯಾದ GBC ಮಾಡ್ತಾರೆ. ಆವಾಗ ಅದು USSR ಅಂತಿತ್ತು. ಅನಂತರ ಅವರು ಭಾರತದಿಂದ ರಷ್ಯಾಗೆ ಹೋಗಿ ರಷ್ಯಾದಲ್ಲೂ ಕೂಡ ಪ್ರಚಾರ ಮಾಡ್ತಾಯಿದ್ರು, ಅನೇಕ ಗ್ರಂಥಗಳನ್ನು ವಿತರಣೆ ಮಾಡಿದ್ರು, ಅನೇಕ ಸೆಂಟರ್ಗಳನ್ನು ತೆರೆದ್ರು. ನೈರೋಬಿಯಲ್ಲಿ, ಆಫ್ರಿಕಾದಲ್ಲೂ ಕೂಡ ಸೆಂಟರ್ ತೆರೆದ್ರು. ಸೊ ಹೀಗೆ ಪ್ರಭುಪಾದರು ಇರೋ ತನಕ, ಸೊ 1977 ಶ್ರೀಲ ಪ್ರಭುಪಾದರು ದೇಹತ್ಯಾಗ ಮಾಡಿದ್ರು. ಅಲ್ಲಿ ತನಕ ಅವರು ಸತತವಾಗಿ ಪ್ರಭುಪಾದರ ಆದೇಶಗಳನ್ನು ಪಾಲನೆ ಮಾಡಲಿಕ್ಕೆ ಮುಂದಾಗ್ತಾಯಿದ್ರು. ತಮ್ಮ ಯುವಕ ಅವಸ್ಥೆಯಲ್ಲಿ ಸಂಪೂರ್ಣ ಜೀವನವನ್ನು ಪ್ರಭುಪಾದರ ತೃಪ್ತಿಗೋಸ್ಕರ, bhagavadgita ಭಾಗವತಂ ವಿತರಣೆಗೋಸ್ಕರ ಅವರು ಮುಂದಾದರು. ಅನಂತರ 1981, 1981ರಲ್ಲಿ ಅವರು ಪರಮಪೂಜ್ಯ ಜಯಪತಾಕ ಸ್ವಾಮಿ ಮಹಾರಾಜರಿಂದ ಸನ್ಯಾಸ ದೀಕ್ಷಾವನ್ನು ಸ್ವೀಕಾರ ಮಾಡ್ತಾರೆ. ಅನಂತರ 1982 ಅಲ್ಲಿ ಗೌರ ಪೂರ್ಣಿಮಾದಂದು ಎಲ್ಲರಿಗೂ ದೀಕ್ಷಾ ಕೊಡಲಿಕ್ಕೆ ಶುರು ಮಾಡ್ತಾರೆ. ಸೊ ಹೀಗೆ ಗೋಪಾಲಕೃಷ್ಣ ಅವರು ಗೋಪಾಲಕೃಷ್ಣ ದಾಸ್ ಆದರು. ಆದರೂ ದೀಕ್ಷಾ ಸನ್ಯಾಸ ಆಗಲೂ ಕೂಡ ಅವರ ಹೆಸರು ಬದಲಾಗಲಿಲ್ಲ, ಅವರ ಹೆಸರು ಗೋಪಾಲಕೃಷ್ಣ ಗೋಸ್ವಾಮಿ ಅಂತ ಆಯಿತು. ಸೊ ಹೀಗೆ ನಂತರ ಅವರು BBT ಇದರ ಚೇರ್ಮನ್ ಆಗಿದ್ದರು. ಹಾಗೂ ಅವರ ಜೀವನದಲ್ಲಿ ಅನೇಕ ಮಂದಿರಗಳನ್ನು ಸ್ಥಾಪನೆ ಮಾಡಿದರು. ಡೆಲ್ಲಿಯಲ್ಲಿ ಇವತ್ತು ಸುಮಾರು 12 ಮಂದಿರಗಳಿದೆ. ಹಾಗೂ ನೈರೋಬಿಯಲ್ಲಿ ಬಾಂಕೆ ಬಿಹಾರಿ ಮಂದಿರ, ಆನಂತರ ಡೆಲ್ಲಿಯಲ್ಲಿ ಪಾರ್ಥಸಾರಥಿ ಮಂದಿರ, ಸೊ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಬಂದಿದ್ದರು. ಸೊ ಅಂತಹ ಅದ್ಭುತವಾದ ಮಂದಿರ ಸ್ಥಾಪನೆ ಆಯಿತು. ಲುಧಿಯಾನದಲ್ಲಿ ಜಗನ್ನಾಥ್ ಮಂದಿರ, ಸೊ ಹೀಗೆ ಬೇರೆ ಬೇರೆ ಅದ್ಭುತವಾದ ಮಂದಿರಗಳನ್ನು ಸ್ಥಾಪನೆ ಮಾಡಿದ್ರು. ಹಾಗೂ ನಾನಾ ರೀತಿಯ IIT ಕಾಲೇಜ್ಗಳಲ್ಲಿ ಇಂಜಿನಿಯರ್ಗಳಿಗೆ ಅವರಿಗೆಲ್ಲ ಪ್ರೇರಣೆ ಕೊಟ್ಟು ಅವರನ್ನು ಭಕ್ತರನ್ನಾಗಿ ಮಾಡಿದ್ರು. ದೊಡ್ಡ ದೊಡ್ಡ ಪ್ರವಚನಗಳು ಕೊಡ್ತಾಯಿದ್ರು. ಹಾಗೂ ಮಿಡ್ ಡೇ ಮೀಲ್ಸ್ ಇದರ ಉದ್ಘಾಟನೆ ಮಾಡಿದ್ರು ಡೆಲ್ಲಿಯಲ್ಲಿ. ಇವತ್ತು ಕೂಡ ಡೆಲ್ಲಿಯಲ್ಲಿ ಪ್ರತಿ ದಿವಸ 1,75,000 ಜನರಿಗೆ ಆ ಮಿಡ್ ಡೇ ಮೀಲ್ಸ್ ಅನ್ನೋದು ಹೋಗ್ತಾ ಇದೆ ಪ್ರತಿ ದಿವಸ ಡೆಲ್ಲಿಯಲ್ಲಿ. ತುಂಬ ದೊಡ್ಡವಾದಂಥ ಅನ್ನದಾನ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಹಾಗೂ ಅವರು ಸುಮಾರು 20,000 ಭಕ್ತಾದಿಗಳಿಗೆ ದೀಕ್ಷೆಯನ್ನು ಕೊಟ್ಟಿದ್ದಾರೆ ಭಾರತದಲ್ಲಿ, ರಷ್ಯಾದಲ್ಲಿ, ಕೆನಡಾದಲ್ಲಿ, USAಯಲ್ಲಿ, ಕೆನ್ಯಾದಲ್ಲಿ. ಹೀಗೆ ಗೋಪಾಲಕೃಷ್ಣ ಗೋಸ್ವಾಮಿ ಮಹಾರಾಜರು ಪ್ರತಿ ದಿವಸ ಅವರು ಎಲ್ಲೇ ಇರಲಿ, ಯಾವುದೇ ಮಂದಿರದಲ್ಲಿರಲಿ, ಇಷ್ಟು ವೃದ್ಧಾವಸ್ಥೆಯಲ್ಲಿದ್ದರೂ ಕೂಡ ಮಂಗಳಾರತಿಯನ್ನು ಅವರೇ ನೆರವೇರಿಸ್ತಾ ಇದ್ರು. ಸಾಧನೆ ತುಂಬ ನಿಷ್ಠೆಯಿಂದ ಮಾಡ್ತಾಯಿದ್ರು. ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ಅವರ ಗುರುಬಾಯಿಗಳಿಗೆ ಒಂದು ಪ್ರೇರಣೆಯಾಗಿ ನಿಂತಿದ್ದರು. ವೃದ್ಧಾಪ್ಯ ಅನ್ನೋದು ಏನು ಅಡಚಣೆಯಲ್ಲ, ಮನಸ್ಸು ಸ್ಥಿರವಾಗಿರಬೇಕು, ಭಗವಂತನ ಸೇವೆ ಮಾಡಬೇಕು, ಪ್ರಭುಪಾದರ ಆದೇಶಗಳನ್ನು ಪಾಲನೆ ಮಾಡಬೇಕು ಅಂತ ಇದ್ದರೆ ಭಗವಂತ ಭಕ್ತರಿಗೆ ಮಾರ್ಗದರ್ಶನ ಕೊಡ್ತಾರೆ, ಶಕ್ತಿಯನ್ನು ಕೊಡ್ತಾನೆ, ಬುದ್ಧಿ ಕೊಡ್ತಾನೆ ಅಂತ ಗೋಪಾಲಕೃಷ್ಣ ಮಹಾರಾಜ ಅವರ ಜೀವನದ ಮುಖಾಂತರ ತೋರಿಸ್ಕೊಟ್ರು. ಹಾಗೆಯೇ ಅವರು ಇತ್ತೀಚೆಗೆ ಡೆಲ್ಲಿಲೂ ಕೂಡ ಇನ್ನೂ ಅನೇಕ ಮಂದಿರಗಳನ್ನು ಉದ್ಘಾಟನೆ ಮಾಡಿದರು. ಆದರೆ ವಿಧಿವಶಾತ್ ಭಗವಂತನ ಇಚ್ಛೆಯ ಅನುಸಾರ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಮೇ 4ನೇ ತಾರೀಕು, 3ನೇ ತಾರೀಕು, 4ನೇ ತಾರೀಕು. ಅದಾದ ನಂತರ ಇಂದು ಬೆಳಗ್ಗೆ ಮೇ 5ನೇ ತಾರೀಕು ರುಕ್ಮಿಣಿ ದ್ವಾದಶಿಯಂದು 9:30ಗೆ ಈ ಜಗತ್ತನ್ನು ಬಿಟ್ಟು ಅವರು ಮರಳಿ ಗೋಲೋಕ ವೃಂದಾವನವನ್ನು ಪ್ರವೇಶ ಮಾಡಿದ್ರು. ನಾವೆಲ್ಲರೂ ಕೂಡ ಅವರನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಗುರುಗಳು ಯಾವತ್ತೂ ಕೂಡ ಅವರು ಭಗವಂತನ ಹಾಗೆಯೇ, ಭಗವಂತ ಹೇಗೆ ಎಲ್ಲ ಕಡೆ ಇರ್ತಾನೋ ಗುರುಗಳು ಕೂಡ ಸದಾ ಇರ್ತಾರೆ. ಅವರ ಉಪದೇಶಗಳ ಮೂಲಕ ಅವರ ಒಂದು ಜೀವನದ ಒಂದು ಚರಿತ್ರೆಯ ಮೂಲಕ ಭಕ್ತಾದಿಗಳು ಅವರ ಜೀವನ ಚರಿತ್ರೆಯನ್ನು ಗಮನಿಸಿ ಅದನ್ನು ಮನಸ್ಸಲ್ಲಿ ಇಟ್ಕೊಂಡ್ರೆ ಅದು ನಮಗೂ ಕೂಡ ಜೀವನ ಪರ್ಯಂತ ಪ್ರೇರಣೆ ಆಗಿರುತ್ತೆ. ಎಲ್ಲ ರೀತಿಯ ಅಡಚಣೆಗಳನ್ನು ಎದುರಿಸಿ ನಾವು ಕೂಡ ಭಕ್ತಿಯಲ್ಲಿ ಮುಂದುವರಿಯಬಹುದು. ಮುಖಂ ಕರೋತಿ ವಾಕ್ಚಾಲಂ ಪಂಗುಂ ಲಂಗಾಯತೆ ಗಿರಿಂ ಯತ್ಕೃಪಾಹಂ ತಮಹಂ ವಂದೇ ಶ್ರೀ ಗುರು ದಿನತಾರಿಣಂ. ಗುರುಗಳ ಕೃಪೆ ಅನ್ನೋದು ಇದ್ದರೆ ಎಂತಹ ಮೂಗನೂ ಕೂಡ ದೊಡ್ಡ ದೊಡ್ಡ ಭಾಷಣವನ್ನು ಕೊಡ್ಬೋದು, ಕುಂಟನೂ ಕೂಡ ದೊಡ್ಡ ದೊಡ್ಡ ಬೆಟ್ಟಗಳನ್ನು ಹತ್ಕೊಂಡು ಹೋಗ್ಬೋದು. ಹಾಗೆಯೇ ನಾವು ಈ ಮೃತ್ಯು ಲೋಕದಿಂದ ವೈಕುಂಠ ಲೋಕ ಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಗುರುಗಳ ಕೃಪೆ ಅನ್ನೋದು ಬೇಕು. ಸೊ ಗುರುಗಳ ಕೃಪೆ ಕೇವಲ ಅವರಿದ್ದಾಗ ಅವರ ದೇಹದ ಸೇವೆ ಮಾಡೋದ್ರಿಂದನೇ ಗುರುಗಳ ಕೃಪೆ ಅಂತಲ್ಲ. ಗುರುಗಳು ಇಲ್ಲದೇ ಇದ್ದರೂ ಕೂಡ ಅವರೇನು ಉಪದೇಶಗಳನ್ನು ಕೊಟ್ಟಿದ್ದರು, ಅವರ ಇಚ್ಛೆಗಳೇನಿತ್ತು ಅದನ್ನು ಶಿಷ್ಯನಾದಂಥವನು ಶ್ರದ್ಧಾಭಕ್ತಿಯಿಂದ ಪಾಲನೆ ಮಾಡಿದ್ರೆ ಆ ಗುರುಗಳ ಕೃಪೆ ಅನ್ನೋದು ಆ ಶಿಷ್ಯನಿಗೆ ಸದಾ ಇದ್ದೇ ಇರುತ್ತೆ. ಪ್ರಭುಪಾದರು ಕೂಡ ಹೇಳ್ತಾ ಇದ್ರು, ನನಗೆ ಯಾವತ್ತೂ ನಾನು ಗುರುಗಳಿಂದ ಬೇರೆ ಆಗಿದ್ದೀನಿ ಅಂತ ನನಗೆ ಯಾವತ್ತೂ ಅನ್ನಿಸ್ತಾನೆ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಗುರುಗಳು ಕೊಟ್ಟಂಥ ಉಪದೇಶಗಳಂತ ನಾ ಸದಾ ಸ್ಮರಣೆ ಮಾಡ್ತಾ ಇರೋ ಕಾರಣ ಗುರುಗಳ ನನ್ನ ಜೊತೆ ಯಾವಾಗಲೂ ಇದ್ದಾರೆ ಅಂತ ನನಗೆ ಆಭಾಸ ಆಗ್ತಾ ಇತ್ತು ಅಂತ ಪ್ರಭುಪಾದರು ಹೇಳ್ತಾ ಇದ್ರು. ಆದ್ದರಿಂದ ಗುರುಗಳು ದೈಹಿಕವಾಗಿ ಇದ್ದಾಗ ಶಿಷ್ಯನಾದಂಥವನು ಯಾವುದೊಂದು ರೀತಿಯಲ್ಲಿ ವಪು ಸೇವೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದಕ್ಕಿಂತ ಮುಖ್ಯವಾದಂಥದ್ದು ವಾಣಿ ಸೇವಾ. ಅವರು ಕೊಟ್ಟಂಥ ಉಪದೇಶಗಳು ಅದನ್ನು ನಾವು ಸದಾ ಪಾಲನೆ ಅನ್ನೋದು ಮಾಡಬೇಕು. ಇನ್ನೊಂದು ಭಕ್ತಾದಿಗಳು ಗೋಪಾಲಕೃಷ್ಣ ಮಹಾರಾಜರ ಒಂದು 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 ಲೀಲೆಯನ್ನು ಹೇಳ್ತಾ ಇದ್ರು, ಒಂದು ಸಣ್ಣ ಕತೆ. ಒಮ್ಮೆ ಗೋಪಾಲಕೃಷ್ಣ ಮಹಾರಾಜರು USAಗೆ ಹೋಗಿರಬೇಕಾದ್ರೆ ಅಲ್ಲಿ ಅನೇಕ ಶಿಷ್ಯಂದರು ಬಂದು ಸೇರಿದ್ರಂತೆ. ಸೇರಿಬಿಟ್ಟು ಅವರೆಲ್ಲರೂ ಕರೀತಾ ಇದ್ರು, ಮಹಾರಾಜ್ ಬನ್ನಿ ನಮ್ಮನೆಗೆ ಬನ್ನಿ, ನಮ್ಮನೆಗೆ ಬಂದು ಸೇವೆಯನ್ನು ಸ್ವೀಕಾರ ಮಾಡಿ ಅಂತ ಹೇಳಿ ಬೇರೆ ಬೇರೆ ಜನರು ಕರೀತಾ ಇದ್ರಂತೆ. ಒಬ್ಬ ಹಿರಿಯ ಭಕ್ತ ಅವರು ಕೂಡ ಗೋಪಾಲಕೃಷ್ಣ ಮಹಾರಾಜನ ಕರೀತಾ ಇದ್ರಿಂದ ಬನ್ನಿ ನಮ್ಮನೆಗೆ ಬನ್ನಿ ಅಂತ ಹೇಳಿದಾಗ ಮಹಾರಾಜರು ನೋಡೋಣ ನೋಡೋಣ ಅಂತ ಹೇಳ್ತಾಯಿದ್ರು. ಅರೆ ಇನ್ನೂ ಕೆಲವರು ಕರೀತಾ ಇದ್ದ ಹಾಗೆ ಅವರು ಆಯಿತು ಬರ್ತೀನಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಆವಾಗ ಹಿಂದೆ ಇದ್ದ ಒಬ್ಬ ವ್ಯಕ್ತಿ ಅವನು ಸ್ವಲ್ಪ ಕ್ರೋಧದಿಂದ ಎದ್ದು ನಿಂತ್ಕೊಂಡು ಅವನು ಚೀರದಂತೆ ಹಿಂದೆಯಿಂದ, ನನಗೆ ಗೊತ್ತು ನೀವು ಯಾಕೆ ಇವ್ರ ಮನೆಗೆ ಹೋಗ್ತಾ ಇದ್ದೀರಾ, ಅಲ್ಲೊಬ್ಬ ವ್ಯಕ್ತಿ ಅವ್ನು ಕರೀತಾ ಇದ್ದಾನೆ, ಅವ್ರ ಮನೆಗೆ ಯಾಕೆ ಹೋಗ್ತಾ ಇಲ್ಲ ಅಂತ ನನಗೆ ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ ಈ ವ್ಯಕ್ತಿಗಳ ಹತ್ರ ದುಡ್ಡಿದೆ, ಅದಕ್ಕೋಸ್ಕರ ನೀವು ಅವ್ರ ಮನೆಗೆ ಹೋಗ್ತಾರಾ, ಆ ವ್ಯಕ್ತಿ ಹತ್ರ ದುಡ್ಡಿಲ್ಲ, ಅದಕ್ಕೆ ನೀವು ಅಲ್ಲಿ ಹೋಗ್ತಾ ಇಲ್ಲ ಅಂತ ಹಿಂದೆಯಿಂದ ಚೀರದ್ನಂತೆ. ಎಲ್ರಿಗೂ ಒಂಥರ ಆಗ್ಬಿಡುತ್ತೆ, ಇದೇನಿದು ಹಿಂಗೆ ಮಹಾರಾಜರಿಗೆ ಹಿಂಗೆ ಹೇಳ್ತಾ ಇದ್ದಾನಲ್ಲ ಅಂತ. ಆಗ ಗೋಪಾಲಕೃಷ್ಣ ಮಹಾರಾಜ ವ್ಯಕ್ತಿನ ಕರೀತಂತೆ, ಮುಂದೆ ಬಾ ಅಂತ. ಯಾವಾಗ ಮುಂದೆ ಬರ್ತಾನೆ, ಎಳೆದ್ಬಿಟ್ಟು ಅವ್ನ ಕಪಾಲಕ್ಕೊಂದು ಕೊಡ್ತಾರಂತೆ.
ಗುರು ನಾನಾ ನೀನಾ ಅಂತ ಹೇಳಿ ಅವ್ರು ಕಪಾಲ ಕೊಡ್ತಾರಂತೆ. ಮತ್ತು ಹೇಳ್ತಾರಂತೆ, ಹೌದು, ಈ ಹಿರಿಯ ವ್ಯಕ್ತಿ ನನ್ನ ಕರೀತಾ ಇದ್ದಾನೆ, ಅಂದರೆ ನಾನು ಯಾಕೆ ಬೇಡ ಅಂತ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಅವನು ಹಿರಿಯ ವ್ಯಕ್ತಿ, ಅವನಿಗೆ ನನ್ನ ಮೇಲೆ ಶ್ರದ್ಧೆ ಇದೆ, ನಾನು ಹೋಗದೇ ಇದ್ದರೂ ಕೂಡ ಅವನು ನನ್ನ ಬಿಡೋದಿಲ್ಲ, ಮತ್ತು ನಾನು ಅವನ ಒಂದು ಆ ಆತಂಕ ಇನ್ನೂ ಜಾಸ್ತಿ ಹೆಚ್ಚಿಸಬೇಕು, ಗುರುಗಳ ಪ್ರತಿ ಅವನ ಭಾವನೆ ಇನ್ನೂ ಹೆಚ್ಚಿಸಬೇಕು ಅನ್ನೋ ನಾನು ತಿರಸ್ಕಾರ ಮಾಡ್ತಾಯಿದ್ದರೆ, ಮತ್ತು ಈ ವ್ಯಕ್ತಿಗಳು ಇವರಿಗೆ ಇನ್ನೂ ನಂಬಿಕೆ ಅನ್ನೋದು ಬಂದಿಲ್ಲ, ಆದ್ದರಿಂದ ಅವರಿಗೆ ನಂಬಿಕೆ ಬರಲಿ, ಅವರ ಶ್ರದ್ಧೆ ಇನ್ನೂ ಬೆಳೀಲಿ ಅಂತ ಹೇಳಿ ಅವರ ಸಂಘ ಕೊಡಲಿಕ್ಕೆ ನಾನು ಇವ್ರ ಹತ್ರ ಹೋಗ್ತಾ ಇದ್ದೀನಿ ಹೊರತು ಅವರ ಹಣಕ್ಕೋಸ್ಕರ ಹಣ ನನಗೇನು ಬೇಕಾಗಿಲ್ಲ ಅಂತ ಹೇಳಿ ಈ ರೀತಿ ಗೋಪಾಲಕೃಷ್ಣ ಮಹಾರಾಜ್ ಅವರು ಆ ಒಂದು ಲೀಲೆಯನ್ನು ವರ್ಣಿಸ್ತಾ ಇದ್ರು. ಹೀಗೆ ಗುರುಗಳು, ಜನ ಅನ್ಕೋತಾರೆ ಸಾಧುಗಳು ಅಂತ ಹೇಳಿದರೆ ಯಾವಾಗಲೂ ನಮ್ರ ಭಾವನೆ ಇರಬೇಕು ಅಂತ. ಆದರೆ ಕೆಲವೊಮ್ಮೆ ಆ ಏಟುಗಳು ಕೂಡ ಒಬ್ಬನನ್ನು ನಮ್ರ ಭಾವನೆಯನ್ನು ತರಿಸುತ್ತೆ. ಸೊ ಎಲ್ಲದಕ್ಕೂ ನಾವು ತಯಾರಿರಬೇಕು. ಜನಕ್ಕೆ ಕ್ರೋಧ ಬರುತ್ತೆ, ನಮಗೇನಾದರೂ ಬಾರಿಸ್ಬಿಟ್ಟಿದ್ರೆ ಹಾಗೆ ನಾವು ಇಸ್ಕೊಂಡು ಬಿಟ್ಬಿಟ್ಟೆ ಓಡೋಗ್ಬಿಡ್ತಾ ಇದ್ವಿ, ಬೇಡಪ್ಪ ಯಾಕೆ ಇಂಥ ಗುರುಗಳಿಂದ ಯಾಕೆ ಬೇಕು ಅಂತ. ಆದರೆ ಹೀಗೆ ಕೃಪೆ ಯಾವಾಗಲೂ ಕೇವಲ ಒಳ್ಳೆಯ ಮಾತು, ಪ್ರೀತಿ ತೋರಿಸೋದನ್ನೇ ಕೃಪೆ ಅಂತಲ್ಲ. ಅನೇಕ ರೀತಿಯ ಸೇವೆಗಳು ಮಾಡಬೇಕು, ಕಷ್ಟಪಡಬೇಕು. ಶ್ರೀಲ ಭಕ್ತಿಸಿದ್ಧಾಂತ ಠಾಕೂರರು ತಮ್ಮ ಗುರುಗಳನ್ನ ದೀಕ್ಷೆ ಪಡ್ಕೊಳ್ಳಿಕ್ಕೆ ಎಷ್ಟೋ ಬಾರಿ ಹೋಗಿ ಹಿಂದೆ ಬಿದ್ದರು, ತಿರಸ್ಕಾರ ನಡೀತಾ ಇತ್ತು, ಬಾರಿ ಬಾರಿ ಹೋಗ್ತಾಯಿದ್ರು. ಅವರೇನು ಸಣ್ಣ ಪುಟ್ಟ ಭಕ್ತರೂ ಅಲ್ಲ, ಅವರು ಆವಾಗಲೇ ವಿದ್ವಾಂಸರಾಗಿದ್ದರು, ಭಕ್ತಿ ಸಿದ್ಧಾಂತ ಗ್ರಂಥಗಳನ್ನು ಬರೆದಿದ್ರು, ಸೂರ್ಯ ಸಿದ್ಧಾಂತ ಗ್ರಂಥಗಳನ್ನು ಬರೆದಿದ್ರು. ಆದರೂ ಕೂಡ ಅವರ ಗುರುಗಳು ಅವರನ್ನು ತಿರಸ್ಕಾರ ಮಾಡ್ತಾಯಿದ್ರು. ಯಾತಕ್ಕೋಸ್ಕರ? ಅವರೆಲ್ಲ ಭಕ್ತಿಯನ್ನು ಇನ್ನೂ ಅಧಿಕವಾಗಿ ಹೆಚ್ಚಿಸಲಿಕ್ಕೆ. ಹಾಗೆಯೇ ನಾವು ಗುರುಗಳನ್ನು ಪ್ರಾರ್ಥನೆ ಮಾಡ್ಕೋಬೇಕು. ನಮ್ಮನಿಗೂ ಕೂಡ ಪರೀಕ್ಷೆಗಳನ್ನು ಕೊಡಿ, ಪರೀಕ್ಷೆಯಲ್ಲಿ ನಾವು ಮೇಲೆ ಇರಬೇಕು, ಉತ್ತೀರ್ಣರಾಗಬೇಕು, ಒಳ್ಳೆಯ ಅಂಕದಲ್ಲಿ ನಾವು ಮುಂದಾಗಬೇಕು, ಗುರುಗಳ ಕೃಪೆ ನಮ್ಮ ಮೇಲೆ ಬೀಳಬೇಕು, ಕೃಷ್ಣನ ಕೃಪೆ ನಮ್ಮ ಮೇಲೆ ಬೀಳಬೇಕು. ಅದರಿಂದ ನಾವು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ಕೋತೀವಿ. ಸೊ ಒಂದು ದುಃಖ ಇದೆ, ಯಾಕೆಂತ ಹೇಳಿದರೆ ಅವರ ಸಂಘ ನಮಗೆ ಸಿಗೋದಿಲ್ಲ. ಆದರೆ ಇನ್ನೊಂದು ಕಡೆ ಅವರು ಮರಳಿ ಭಗವಂತನ ಧಾಮಕ್ಕೆ ಹೋಗಿರ್ತಾರೆ. ಅವರ ಮಂತ್ರ ಹೇಳ್ತೀನಿ, ದಯವಿಟ್ಟು ಹೇಳಿ. ಜಯ ಓಂ ನಿತ್ಯಲೀಲಾ ಪ್ರವಿಷ್ಟ ಪರಮಹಂಸ ಪರಿವ್ರಜಕಾಚಾರ್ಯ ಅಷ್ಟೋತ್ತರ ಶತ ಶ್ರೀ ಶ್ರೀಮದ್ ಶ್ರೀಲ ಗೋಪಾಲಕೃಷ್ಣ ಗೋಸ್ವಾಮಿ ಮಹಾರಾಜ್ ಕಿ ಜೈ.
ಧನ್ಯವಾದ ಎಲ್ರಿಗೂ ಕೂಡ. ಸೊ ಎಲ್ಲರೂ ಕೂಡ ಪುಷ್ಪವನ್ನು ಅರ್ಪಣೆ ಮಾಡ್ಬೋದು ಸಾಲಾಗಿ ಬಂದು. ಸೊ ಎಲ್ರಿಗೂ ಪುಷ್ಪವನ್ನು ಕೊಡ್ತಾರೆ. ಸೊ ಅಲ್ಲಿ ಫೋಟೋಗೆ ಪುಷ್ಪ ಅರ್ಪಣೆ ಮಾಡಿ ತೋರಿಸಿ ಸಲ್ಲಿಸ್ಬೋದು. ಅನಂತರ ಆರತಿ ಶುರು ಆಗುತ್ತೆ, ಸಂಧ್ಯಾ ಆರತಿ. ಹರೇ krishna.